ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Nandaadeepa ಚಾನಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಇವತ್ತು ನಾನು ಅಂದರೆ ಬೇಸಿಗೆ ಅಲ್ವಾ, ತುಂಬ ಅಂದರೆ ತುಂಬ ಬಿಸಿಲು. ಈ ಬಿಸಿಲಿಂದ ಹೊರಗಡೆ ಹೋಗೋದಕ್ಕಾಗಲ್ಲ. ಅದರಲ್ಲೂ ಹೈದರಾಬಾದ್ ಕರ್ನಾಟಕ ಡಿಸ್ಟಿಕಲ್ಲಂತೂ ತುಂಬ ಅಂದರೆ ತುಂಬಾ ಬಿಸಿಲು ಬಿಸಿಲು ಹೌದಲ್ಲಿ. ಮತ್ತು ಅಲ್ಲ ಎಲ್ಲ ಕಡೆ ಬಿಸಿಲೇ, ಅಲ್ಲಿ ಇಲ್ಲಿ ಎಲ್ಲ ಬೇರೆ ಡಿಸ್ಟಿಕ್ಗಳಿಗೆ ಕಂಪೇರ್ ಮಾಡಿ ಅಲ್ಲಿ ತುಂಬ ಅಂದರೆ ತುಂಬ ಬಿಸಿಲು ಹೌದು. ಆ ಬಿಸಿಲಿನ ತಾಪಕ್ಕೆ ನಮಗೆ ಸ್ವೆಟ್ ಬರುತ್ತೆ. ಸ್ವೆಟ್ ಬಂದಾಗ ಅದರಿಂದ ಕೆಲವು ದದ್ದು ಅಂತಾರಲ್ವ, ಆ ಥರ ದದ್ದು ಬರುತ್ತೆ. ಮತ್ತು ತುರಿಕೆ ಜಾಸ್ತಿ ಆಗುತ್ತೆ. ಇದರಿಂದ ತುಂಬ ನಮಗೆ ಕಿರಿಕಿರಿ, ಇರಿಟೇಟ್ ಅನಿಸುತ್ತೆ. ಆದ್ದರಿಂದ ನಾವು ಇದರಿಂದ ಯಾವ ರೀತಿ ಮುಕ್ತಿ ಕೊಡೋದಂತೇಳಿ ಕೆಲವು ಮನೆಮದ್ದನ್ನು ಬಳಸಿಬಿಟ್ಟು ಈ ದದ್ದು ತುರಿಕೆನ ಯಾವ ರೀತಿ ದೂರ ಮಾಡ್ಕೊಳ್ಳೋದು ಅಂತ ಹೇಳ್ಬಿಟ್ಟು ಎಸ್ಪೆಷಲಿ ನಾನು ಬೇಸಿಗೆಯಲ್ಲಿ ಹೇಳ್ತಿರೋದು ನಿಮಗೆ. ಇದರಿಂದ ಅಂದರೆ ಕೆಲವು ಭಾಗಗಳಲ್ಲಿ ಇನ್ನೂ ಜಾಸ್ತಿ ಆಗುತ್ತೆ. ಅಂದರೆ ಕಂಕಳ ಭಾಗದಲ್ಲಾಗಿರ್ಬೋದು, ಕಡೆ ಸಂದುಗಳಲ್ಲಾಗಿರ್ಬೋದು, ಆಮೇಲೆ ಮೊಣಕಾಲು ಕೆಳಗಡೆ ಸಂಧಿ ಬರುತ್ತಲ್ಲ ಅಲ್ಲಿ ಕೂಡ ತುಂಬ ಜಾಸ್ತಿ, ಮತ್ತು ಕುತ್ತಿಗೆ ಭಾಗದಲ್ಲಿ ಕೂಡ ತುರಿಕೆ ಜಾಸ್ತಿ ಆಗುತ್ತೆ, ಸ್ವೆಟ್ ಜಾಸ್ತಿ ಆದಂಗೆಲ್ಲ. ಇದರಿಂದ ನಮಗೆ ತುಂಬ ಅಂದರೆ ತುಂಬ ಕಿರಿಕಿರಿ ಆಗುತ್ತೆ, ಚರ್ಮ ಕೂಡ ಕೆಂಪಾಗ್ಬಿಡುತ್ತೆ ಅಲ್ಲಲ್ಲಲ್ಲಿ. ಆದ್ದರಿಂದ ಇದರಿಂದ ನಾವು ಯಾವ ರೀತಿ ಮುಕ್ತಿ ಪಡ್ಕೊಳ್ಳೋದು ಅಂತ ಹೇಳ್ಬಿಟ್ಟು ನಾನಿಲ್ಲಿ ಕೆಲವು ಟಿಪ್ಸನ್ನು ಹೇಳ್ತಾ ಹೋಗ್ತೀನಿ. ಅದಕ್ಕೂ ಮೊದಲು ಯಾರೆಲ್ಲ Nandaadeepa ಚಾನಲ್ನ ಇದೇ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಬಟನ್ ಕೂಡ ಒತ್ತಿ. ನೀವು ಬೆಲ್ ಬಟನ್ ಒತ್ತೋದ್ರಿಂದ ನಾವು ಯಾವುದೇ ಒಂದು ವಿಡಿಯೋನ ಅಪ್ಲೋಡ್ ಮಾಡಿದಾಗ ಮಿಸ್ ಮಾಡದೆ ನಮ್ಮ ವಿಡಿಯೋಸ್ ಎಲ್ಲ ನೀವು ನೋಡ್ಬೋದು. ಫ್ರೆಂಡ್ಸ್, ಈ ಟಿಪ್ಸ್ ನಿಮಗೆ ಇಷ್ಟ ಆಗಿದ್ದಲ್ಲಿ ಕೊನೆಯಲ್ಲಿ ಒಂದು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಬನ್ನಿ ನೋಡೋಣ ಯಾವ ರೀತಿ ನಾವು ಬೇಸಿಗೆಗಾಲದಲ್ಲಿ ಮೈ ಕೆರೆತವನ್ನು ಅಥವಾ ಇದು ಕಿರಿಕಿರಿ ಮತ್ತು ಇರಿಟೇಟ್ ಸ್ಕಿನ್ನನ್ನು ನಾವು ಯಾವ ರೀತಿ ಇದು ಮಾಡ್ಕೋಬೋದು ಅಂತ ಹೇಳ್ಬಿಟ್ಟು ತೋರಿಸ್ಕೊಡ್ತೀನಿ. ಬನ್ನಿ ನೋಡೋಣ. ನೋಡಿ, ಮೊದಲನೆಯದಾಗಿ ಮುಲ್ತಾನಿ ಮಿಟ್ಟಿ. ಇದು ಮುಲ್ತಾನಿ ಮಿಟ್ಟಿಗೆ ನಾವು ಒಂದು ಸ್ಪೂನಷ್ಟು ತಗೊಂಡು ಈ ಥರ ಒಂದು ಬೌಲ್ ತಗೊಂಡು ಈ ರೋಸ್ ವಾಟರ್ನ ಜೊತೆಗೆ ಮಿಕ್ಸ್ ಮಾಡಿಬಿಟ್ಟು ಈ ಮುಲ್ತಾನಿ ಮಿಟ್ಟಿನ ಪೌಡ್ರನ್ನ ಮತ್ತು ರೋಸ್ ವಾಟರ್ನ ಎರಡನ್ನೂ ಮಿಕ್ಸ್ ಮಾಡಿಬಿಟ್ಟು ಎಲ್ಲಿ ನಮಗೆ ಜಾಸ್ತಿ ತುರಿಕೆ ಆಗಿರುತ್ತಲ್ವ ಆ ತುರಿಕೆ ಇರೋ ಜಾಗಕ್ಕೆ ಅದನ್ನ ಹಚ್ಕೊಂಡು ಒಂದು 15 ನಿಮಿಷಗಳ ಕಾಲ ಹಂಗೆ ಒಣಗೋದಕ್ಕೆ ಬಿಡಬೇಕು. ಆಮೇಲೆ ಅದನ್ನ ತಣ್ಣೀರಿನಿಂದ 15 ನಿಮಿಷ ಆಗಿ ಒಣಗಿದ ಮೇಲೆ ಇದನ್ನ ತಣ್ಣೀರಿನಿಂದ ವಾಶ್ ಮಾಡ್ಕೋಬೇಕು. ಫ್ರೆಂಡ್ಸ್, ನಾವು ನೋಡಿ ಇಲ್ಲಿ ಮುಲ್ತಾನಿ ಮಿಟ್ಟಿ ರೋಸ್ ವಾಟರ್ನ ಬಳಸಿ ಎಲ್ಲಿ ತುರಿಕೆ ಇರಕ್ಕಂಥ ಜಾಗದಲ್ಲಿ ಹಚ್ಚಿದಾಗ ನಮ್ಮ ಚರ್ಮದ ರಂಧ್ರಗಳು ಓಪನ್ ಆಗಿಬಿಟ್ಟು ತುರಿಕೆ ಕಡಿಮೆ ಆಗ್ತಾ ಹೋಗುತ್ತೆ. ಫ್ರೆಂಡ್ಸ್, ಇದು ನಿಮಗೆ ಬೇಕಾದ್ರೆ ಟ್ರೈ ಮಾಡ್ಬೋದು. ಅಂದರೆ ಇಲ್ಲಿ ನೋಡಿ, ಮುಲ್ತಾನಿ ಮಿಟ್ಟಿ ಬಂದ್ಬಿಟ್ಟು 100 ಗ್ರಾಮು ಅಂದರೆ 100 ಗ್ರಾಮ್ ಬಂದ್ಬಿಟ್ಟು 60 ರುಪೀಸ್ ಆಗುತ್ತೆ ಅಷ್ಟೇ. ನೋಡಿ, ತಗೊಂಡು ನಮಗೆ ಬೇಸಿಗೆ ಮುಗಿಯೋವರೆಗೂ ಇದನ್ನ ಯೂಸ್ ಮಾಡ್ಕೋಬೋದು. ಸ್ವಲ್ಪ ಜಾಸ್ತಿ ಬಂದಿರುತ್ತೆ ಕ್ವಾಂಟಿಟಿ. ನೋಡಿ, ಟ್ರೈ ಮಾಡಿ. ಇಷ್ಟ ಆದರೆ ಈ ಟಿಪ್ಸನ್ನು ಕೂಡ ಫಾಲೋ ಮಾಡ್ಬೋದು. ನಾವು ಈ ಥರ ಕಟ್ ಮಾಡ್ಕೋಬೇಕು. ಈ ಥರ ಕಟ್ ಮಾಡಿಕೊಂಡು ನಾವು ಈ ಆಲೂಗಡ್ಡೆನ ಫ್ರಿಜ್ಜಲ್ಲಿ ಇಡಬೇಕು. ಫ್ರಿಜ್ಜಲ್ಲಿ ಇಟ್ಬಿಟ್ಟು ತಣ್ಣಗಾಗೋವರೆಗೂ ಫ್ರಿಜ್ಜಲ್ಲಿ ಇಟ್ಬಿಟ್ಟು ಆಮೇಲೆ ಆ ಪೀಸನ್ನು ತಗೊಂಡು ನಾವು ಎಲ್ಲಿ ಜಾಸ್ತಿ ಕೆರೆತಾಗಿರುತ್ತಲ್ಲ ಅಲ್ಲಿ ಇಟ್ಕೋಬೇಕು. ಅದನ್ನು ಅಲ್ಲಿ ಇಟ್ಟು ಒಂದು 10 ನಿಮಿಷ ಆದಮೇಲೆ ತಣ್ಣೀರಿನಿಂದ ವಾಶ್ ಮಾಡ್ಕೋಬೇಕು. ಅಂದರೆ ಇದು ಚರ್ಮಕ್ಕೆ ತುಂಬ ಬೇಗ ಅಂದರೆ ತುಂಬ ಬೇಗ ರಿಸಲ್ಟ್ ಕೊಡುತ್ತೆ ಈ ಆಲೂಗಡ್ಡೆ. ಫ್ರೆಂಡ್ಸ್, ನಿಮಗೆ ಇಷ್ಟ ಆದರೆ ಈ ಟಿಪ್ಸನ್ನು ಕೂಡ ಫಾಲೋ ಮಾಡ್ಬೋದು. ಆದರೆ ಇದನ್ನು ಯಾವ ರೀತಿ ಹಚ್ಕೋಬೇಕಂದ್ರೆ ಡೈಲಿ ಹಚ್ಕೋಬೇಕು. ಡೈಲಿ ಅಂದರೆ ಒಂದು ದಿನಕ್ಕೆ 2ರಿಂದ 3 ಸಾರಿ ಹಚ್ಕೋಬೋದು, ಏನು ತೊಂದರೆ ಇಲ್ಲ. ನಿಮಗೆ ಇಷ್ಟ ಆದರೆ ಈ ಟಿಪ್ಸನ್ನು ಕೂಡ ಫಾಲೋ ಮಾಡ್ಬೋದು. ಇದು ತುಂಬ ವೆರಿ ಸಿಂಪಲ್ ಟಿಪ್ಸ್ ಅನ್ಕೊತೀನಿ. ನೋಡಿ, ನೆಕ್ಸ್ಟ್ ಬಂದ್ಬಿಟ್ಟು ಜೋಳದ ಪಿಷ್ಟ. ಅಂದರೆ ಇಲ್ಲಿ ಜೋಳ ತೋರಿಸ್ತಾ ಇಲ್ಲ, ಜೋಳ ಖಾಲಿ ಆಗಿದೆ ಫ್ರೆಂಡ್ಸ್. ಅಂದರೆ ಇಲ್ಲಿ KGF ಅಲ್ಲಿ ಬಂದ್ಬಿಟ್ಟು ರೊಟ್ಟಿ ಯಾರು ಮಾಡಲ್ಲ. ಬಟ್ ನಾವು ಉತ್ತರ ಕರ್ನಾಟಕ ಸೈಡು ರೊಟ್ಟಿ ಜೋಳ ಜಾಸ್ತಿ ಯೂಸ್ ಮಾಡ್ತಾರೆ. ನಾವು ಕೂಡ ಜೋಳ ರೊಟ್ಟಿನೇ ಯೂಸ್ ಮಾಡ್ತೀವಿ. ನಾವು ಪ್ರೆಸೆಂಟ್, ನಾನು ಉತ್ತರ ಕರ್ನಾಟಕದವಳೆ, ಆದರೆ ನಾನು ಬಂದ್ಬಿಟ್ಟು ಈಗ ಪ್ರೆಸೆಂಟ್ ಇರೋದು KGF ಅಲ್ಲಿ. ಸೊ ಇಲ್ಲಿ ಯಾರು ಯೂಸ್ ಮಾಡಲ್ಲ. ನಾನು ಕೂಡ ಬಳಸ್ತೀನಿ, ತುಂಬ ಜಾಸ್ತಿ ಅಲ್ಲ. ಸೊ ನಾನು ತಗೊಳ್ಳೋದು 1 kg 2 kg ಮಾತ್ರ. ಈಗ ಹಾಲಿಡೇಸ್ಗೆ ಅಂತ ಹೇಳಿ ಊರಿಗೆ ಹೋಗ್ಬೇಕಂತ ಅನ್ಕೊಂಡಿದ್ದೀವಿ. ಸೊ ಸ್ವಲ್ಪ ಇತ್ತು, ಹಂಗಾಗಿ ನಾನು ಹಿಟ್ಟು ಹಾಕ್ಸಿ ಹಿಟ್ಟಿರೋದು ಸ್ವಲ್ಪ ಹಿಟ್ಟು ತೋರಿಸಿದ್ದೀನಿ. ಬಟ್ ಇದ್ರ ಬಗ್ಗೆ ಎಕ್ಸ್ಪ್ಲೇನ್ ನಿಮ್ಗೆ ಹೇಳ್ತೀನಿ ಸಂಪೂರ್ಣವಾಗಿ. ಜೋಳದ ಪಿಷ್ಟ ಅಂತಂದ್ರೆ ಚಿಕ್ಕದಾಗಿ ಒಂದು ಜೋಳನ ಹಾಕ್ತೀವಲ್ವಾ, ಅದನ್ನ ಸ್ವಲ್ಪ ಪೇಸ್ಟ್ ಮಾಡಿಕೊಂಡು ಜೋಳನ ಪೇಸ್ಟ್ ಮಾಡ್ಕೋಬೇಕು. ಪೇಸ್ಟ್ ಮಾಡಿಬಿಟ್ಟು ಅದನ್ನ ಆ ಪೇಸ್ಟನ್ನು ಎಲ್ಲಿ ನಮಗೆ ತುರಿಕೆ ಆಗ್ಬಿಟ್ಟು ದದ್ದಾಗಿರುತ್ತಲ್ವಾ, ಆ ದದ್ದಾಗಿರ್ತಕ್ಕಂಥ ಜಾಗಕ್ಕೆ ಹಚ್ಬಿಟ್ಟು ಒಣಗೋದಕ್ಕೆ ಬಿಟ್ಟು ಅದನ್ನು ವಾಶ್ ಮಾಡ್ಕೋಬೇಕು. ಇದರಿಂದ ದದ್ದು ನಮಗೆ ಕಡಿಮೆ ಆಗುತ್ತಾ ಹೋಗುತ್ತೆ, ಮತ್ತೆ ಉರಿ ಕಡಿಮೆ ಆಗುತ್ತೆ, ಮತ್ತೆ ಚರ್ಮದ ಕಿರಿಕಿರಿ ಕೂಡ ಕಡಿಮೆ ಆಗುತ್ತೆ. ಈ ಉತ್ತರ ಕರ್ನಾಟಕ ಸೈಡ್ ತುಂಬ ಅಂದರೆ ತುಂಬ ಯೂಸ್ ಮಾಡ್ತಾರೆ ಫ್ರೆಂಡ್ಸ್ ಈ ಜೋಳನ. ಬಟ್ KGF ಅಲ್ಲಿ ಬಂದ್ಬಿಟ್ಟು ರೊಟ್ಟಿ ಮಾಡೋದು ಯಾವ ರೀತಿ ಅಂತಲೇ ಗೊತ್ತಿಲ್ಲ. ಜೋಳದಿಂದ ಜೋಳನ ಇಲ್ಲಿ ಯೂಸೇ ಮಾಡಲ್ಲ. ಆದರೂ ಇಲ್ಲಿ ಇರಲಿ ಮಾಹಿತಿ ಅಂತ ಹೇಳ್ದೆ ಅಷ್ಟೇ. ಯಾಕಂದರೆ ಜೋಳ ತೋರಿಸಿಲ್ಲಲ್ವಾ, ಅದಕ್ಕೆ ಕೇಳಿದ್ರೆ ನಾನು ಜಾಸ್ತಿ ಇಟ್ಕೊಳ್ಳಲ್ಲ, 2ರಿಂದ 3 kg ಮಾತ್ರ. ಈ ಊರಿಗೆ ಹೋಗೋದ್ರಿಂದ ಹಿಟ್ಟು ಖಾಲಿಯಾಗಿದೆ, ಹಿಟ್ಟು ಸ್ವಲ್ಪ ಇರೋದಷ್ಟೇ. ಅದಕ್ಕೆ ನಿಮಗೆ ಹಿಟ್ಟು ಐಡಿಯಾ ಬರಲಿ ಅಂತ ಹೇಳ್ಬಿಟ್ಟು ಜೋಳದ ಹಿಟ್ಟು ನೋಡಿರ್ತಕ್ಕಂಥ ಇವಾಗ KGF ಅವ್ರು ಮಾತ್ರ ನೋಡಲ್ಲ, ಎಲ್ಲರೂ ನೋಡ್ತಾರಲ್ವಾ. ಸೊ ಅದಕ್ಕಾಗಿ ನಾನು ಹಿಟ್ಟು ತೋರಿಸಿ ನಿಮಗೆ ಮಾಹಿತಿ ಕೊಡ್ತಾ ಇದ್ದೀನಿ. ಇಷ್ಟ ಆದರೆ ಇದನ್ನು ಕೂಡ ನೀವು ಫಾಲೋ ಮಾಡ್ಬೋದು. ಯಾರಿಗೆ ಯಾವ್ದು ಅನುಕೂಲ ಆಗುತ್ತೋ ಅದನ್ನು ಫಾಲೋ ಮಾಡಿ. ಈ ಚರ್ಮದ ತುರಿಕೆ, ಸ್ವೆಟ್ಟು, ಅದರಿಂದ ಬರ್ತಕ್ಕಂಥ ದದ್ದುಗಳು, ಕಿರಿಕಿರಿ, ಚರ್ಮದ ಕಿರಿಕಿರಿ, ಉರಿತ, ಇದನ್ನೆಲ್ಲ ನೀವು ಚುಚ್ಚೋದು, ಬೆವರಿನಿಂದ ಜಾಸ್ತಿ ಆಗ್ಬಿಟ್ಟು ಚರ್ಮ ಚುಚ್ಚಿದಂಗೆ ಆಗೋದು, ಇದನ್ನೆಲ್ಲ ನೀವು ಮಾಯ ಮಾಡ್ಕೋಬೋದು, ಅಂದರೆ ನಿವಾರಣೆ ಮಾಡ್ಕೋಬೋದು ಅಂತ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ, ನಿಮ್ಗೆ ಇಷ್ಟ ಆದರೆ Nandaadeepa ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. ವಿಡಿಯೋ ನೋಡಿಬಿಟ್ಟು ಕೊನೆಯದಾಗಿ ಒಂದು ಲೈಕ್ ಕೊಡೋದನ್ನು ಮಾತ್ರ ಕೂಡ ಮರಿಬೇಡಿ. ನೀವು ಕೊಡೋ ಒಂದು ಲೈಕಿಂದ ನಮಗೆ ಇನ್ನೂ ಮೋಟಿವೇಶನ್ ಜಾಸ್ತಿ ಆಗುತ್ತಾ ಹೋಗುತ್ತೆ. ವಿಡಿಯೋನ ಇನ್ನೂ ಹೆಚ್ಚು ಹೆಚ್ಚು ವಿಡಿಯೋ ಮಾಡೋದಕ್ಕೆ ಒಂದು ಮೋಟಿವೇಶನ್ ಸಿಕ್ಕಂಗಾಗುತ್ತೆ. Thank you for watching.